ಪಾರಕ್ಕ, ಪಾರಕ್ಕ, ಬಾರ ಕಲವ, ಬಾ ಕುಂದ್ರ ಬಾ. ಹಾರೆ ಆತ್ನ ಪಾರಕ್ಕ? ಆಯ್ತ್ ಬಿಡ ಇವ, ಸೋಗ್ಲಾಡಿ ಮಾಡಕತ್ತಾಳ. ನಿಂದೇನ್ ಬಿಡ ಪಾರಕ್ಕ, ಆರಾಮ್ ಕುಂದಿರ್ತೀನಿ. ಸೊಸಿ ಎಲ್ಲಾನು ಮಾಡ್ತಾಳು, ಆರಾಮದಿವ ನೀ ಏನ್. ಅಯ್ಯ, ಏನ್ ಮಾಡ್ತತ್ ಬಿಡ ಇವ, ಹಾರೆ ಒಂದು ನೆಟ್ಟಗ ಮಾಡುದಿಲ್ಲ ಅದ. ಹಾರೆ ಅನ್ನಕರ ಏನ್ ಮಾಡ್ತಾಳ ಕಲವಾಕಿ? ಅದ ನಾಲ್ಕು ಬೆಳಗಾನ, ಅದ ನಾಲ್ಕು ಒಗ್ಯಾನ, ಮತ್ತೇನಿರ್ತತಿ, ಒಂದೇಟ್ ಅಡ್ಗಿ ಮಾಡ್ತಾಳು. ಇಷ್ಟ ಆಕಿ ಮಾಡುದರ ಏನ?
ಅತ್ತಿಯಾರ, ಒಂದಿಟ ಸರಿರಿ ಇಲ್ಲೇ.
ಏ ಸೋಗ್ಲಾಡಿ, ಕಣ್ಣು ಕಾಣಿಸ್ತಾ ಇಲ್ಲ ನಿನಗ? ಕಣ್ಣಾಗಿನ ದನ ಮಕ್ಕೊಂಡವ. ಕುಂತೇವಿಲ್ಲ ಇಲ್ಲಿ? ನಾವಿಬ್ರು ಕುಂತ ಮಾತಾಡಕತ್ತೇವಿಲ್ಲೇ, ನಡಕ್ ಬಂದಾಳಕಿ. ನೀ ಹಿಂಗ ಬಂದ್ ಕುಂತ್ರಿ ಇಲ್ಲಿ ಹೊರೆ ಯಾರ್ ಮಾಡ್ಬೇಕ? ಹೋಗಿ ಎದ್ದು ಹೊರೆ ಮಾಡೋಗ.
ಅತ್ತಿಯಾರ, ನಾರ ಏನ್ ಹೊರೆ ಮಾಡ್ತಾನಿ? ಅವ ನಾಲ್ಕು ಬೆಳಗಾನ, ನಾಲ್ಕು ಒಗ್ಯಾನ, ಒಂದಿಟ ಅಡಿಗೆಲ್ಲ. ನಮ್ಮಗಂದರ ಏಟ್ ಹೊರೆ ಪಾಪ, ನೀವೊಬ್ರ ಮಾಡ್ಕೋತೀರ ಅದನ್ನೆಲ್ಲ. ಅದಕ್ಕೆ ನಾನು ಕಲ್ಲವತ್ತಿ ಕೂಡ ಕುಂತ್ಕೊಂಡ ಮಾತು ಹೇಳ್ಬೇಕಂತ ಮಾಡೇನ್ರಿ ಇವತ್ತು.
ಅಂದ್ರ ಎಲ್ಲ ಹೊರೆ ನಾ ಮಾಡ್ಬೇಕನ ನಿನಗ?
ಅತ್ತಿಯಾರ, ಅದೇನ್ ಬಾಳ್ ಹೊರೆ ಇಲ್ರಿ, ನೀವು ಚಿಟಕಿ ಚಿಟಕಿ ಹೊಡಿದ್ರಾಗ ಮಾಡ್ತೀರಿ. ನಿಮಗೇನ್ ದೊಡ್ಡ ವಿಷಯ ಏನ್ರಿ ಅದಟ್ ಹೊರೆ ಮಾಡುದ? ಹೆಂಗಿದ್ರು ನಾ ಏನು ಹೊರೆ ಮಾಡುದಿಲ್ರಿ. ಅದ್ನರ ಯಾಕೆ ಮಾಡ್ರಿ ಅತ್ತಿಯಾರ, ನೀವ ಮಾಡ್ಬಿಡ್ರಿ ಅದಟ.
ಯಾಕ, ನಾ ಎದಕ್ ಮಾಡ್ಬೇಕ ಅದನ್ನ?
ಮತ್ ನೀವ ಈಗ ಹೇಳತ್ತಿದ್ರಲ್ರಿ ಕಲ್ಲವತ್ತಿ ಮುಂದೆ, ಆಕ್ಯಾರ ಏನ್ ಮಾಡ್ತಾಳ ನಮ್ಮ ಮನ್ಯಾಗ, ನಮ್ದ ಎಟ್ ಹೊರೆ ಐತಿ, ಅವ ನಾಲ್ಕು ಒಗ್ಯಾನ, ನಾಲ್ಕು ಬಾಂಡೆ, ಒಂದಿಟ್ ಅಡಿಗೆಲ್ಲ ಅಂತ ಹೇಳಿ. ಅದನ್ನ ನಾನು ಚಂದ ಮಟ ಮಾಡ್ತೇನ್ರಿ ಅತ್ತಿಯಾರ. ನೀವಾದ್ರ ಚಿಟಕಿ ಹೊಡಿಗುಡ್ಲೆ ಮಾಡಿ ಕುಂತ್ ಬಿಡ್ತೀರಿ. ಅದಕ್ಕೆ ನೀವ ಮಾಡ್ಬಿಡ್ರಿ ಅತ್ತಿಯಾರ, ನಾನು ಕುಂತ ಮಾತು ಹೇಳ್ತೇನಿ. ಹೌದಿಲ್ಲ ಕಲಾವತಿ, ಹೇಳಕತ್ತಿದ್ರಲ್ಲ ನಮ್ಮ ಅತ್ತಿಯಾರ? ಆ, ಹೌದ. ಏ ಇಲ್ವಾ, ಹೇಳಕತ್ತಿದ್ದಿಲ್ಲ ಕೇನ್ ಹಂಗ? ಅಯ್ಯ ಕಲಾವತಿ, ನೀನ್ ಸುಳ್ಳು ಹೇಳೋದ್ ಬೇಕಾಗಿಲ್ಲ, ನಾ ಎಲ್ಲ ಕೇಳಿಸ್ಕೊಂಡೆ. ನಮ್ಮ ಅತ್ತಿ ಹಂಗ ಹೇಳಕತ್ತಿದ್ಲ ನಿನ್ ಮುಂದೆ.
ಅಯ್ಯ ಹೌದ್ ನೋಡಿ, ಹೇಳೇನಿ. ಅದಕ್ಕೇನ್ ಮಾಡ್ತಿ ಈಗ? ಹೊಡಿತೀನಿ ನನ್ನ ಮನಿ ಬಿಟ್ಟು ಹೊರಗೆ ಹಾಕ್ತೀಯ? ಒಂದ್ ಮಾತು ಅಂದ್ರೆ ಏನಾತ್ ನಿನಗ? ಅತ್ತೆ ಅದಕ್ಕೆ ಇಟ್ಟೊಂದ್ ಬಾದ್ನ ನಿನಗ? ನನ್ನ ಮನಿ ಐತಿದ.
ಅದಕ್ಕ ರೀ ಅತ್ತಿಯಾರ, ನಿಮ್ ಮನಿ ಐತಿ, ನೀವ ಹೊರೆ ಮಾಡ್ಕೋರಿ, ನಾನು ಕುಂತ್ಕೊಂಡ ಮಾತು ಹೇಳ್ತೇನಂತ. ನಾ ಎಷ್ಟ್ ಮಾಡಿರು ನಿಮ್ ಕಣ್ಣಾಗಂತೂ ಕಾಣುದೇ ಇಲ್ಲ, ನಾನು ಮಾಡುದೇ ಇಲ್ಲ ಇನ್ಮೇಲಿಂತ್ರ. ಪಾರಕ್ಕ, ಪಾರಕ್ಕ, ಬಾರ ಕಲವ, ಬಾ ಕುಂದ್ರ ಬಾ. ಹಾರೇದು ಆತ್ನ ಪಾರಕ್ಕ? ಎಲ್ಲ ಕೆತ್ತ ಕಲ್ಲವ್ವ, ಮಾಡಿ ಮಾಡಿ ಸಾಕಾಗೈತೆ ಇವ, ಹಾರೇನ ಮುಗಿವಲ್ದ. ನಿನ್ ಸೊಸಿ ಊರಿಗೆ ಹೋದಾಕಿನ್ನ ಬಂದಿಲ್ಲ? ಇಲ್ಲ ಕಲವ, ಆ ಸೋಗ್ಲಾಡಿನ ತವ್ರ ಮನಿ ಕಳ್ಸಿದ್ದ ತಪ್ಪಾಗೈತ್ ನಂದ. ಒಂದ ದಿನ ಹೋಗ್ ಬರ್ತೇನಂದಾಕಿ ಎರಡ್ ಮೂರ್ ದಿನ ತಿನ್ನ ಬರವಾಳಂಗಾರ. ನನಗರ ಹಾರೆ ಮಾಡಿ ಮಾಡಿ ಸಾಕಾಗೈತಿ. ನನ್ನ ಕಾಲು ಮಾತಾಡಕತ್ತಾವ ಕಲ್ಲವ, ಕುಂತ್ರ ಏಳಾಕ್ ಬರವಲ್ದು, ಎದ್ರು ಕುಂದ್ರಾಕ್ ಬರವಲ್ದು ನನಗ. ಹಂಗಾರ ಇವತ್ ಪಾರವಕ್ಕ ಚಾಗಿ ಏನು ಮಾಡೋದಿಲ್ ಬಿಡ್ ಕುಡಿಯಾಕ. ಮತ್ತಕಿ ಫೋನ್ ಅರ ಮಾಡ್ಬೇಕಲ್ಲ ಪಾರವಕ್ಕ ಬಾ ಅಂತ ಹೇಳಿ. ನಾ ಬಿಡ್ತೇನಿ ಕಲ್ಲವ್ವ, ಮಾಡಿದ್ನೇವ ಬಾ ಅಂತ ಹೇಳಿ. ಅವ್ರವ್ವ ಅದಾಳಲ್ಲ, ಐ ಬಾಳ್ ದಿನಕ್ ಬಂದಾಳ್ರಿ ಮಗಳು, ಇನ್ನು ಒಂದೇ ದಿನ ಇರ್ತಾಳ್ರಿ ಅಂತ ಹೇಳ್ತಾಳ. ಹೋಗ್ಲಿ ಬಿಡ ಪಾರವಕ್ಕ, ಬಾಳ್ ದಿನಕ್ ಹೋಗ್ಯಾಳ ತವ್ರ ಮನಿಗೆ, ಇನ್ನೊಂದೆರಡು ದಿನ ಇದ್ ಬರ್ವಾಳಂತ. ಅಯ್ಯ ಕಲ್ಲವ್ವ, ನೀನು ಆ ಸೋಗ್ಲಾಡಿ ಪರವಾಗಿ ಮಾತಾಡ್ತೀಯಲ್ಲ. ಆಕೆ ಅಲ್ಲಿ ಹೋಗಿ ಕುಂತ್ರ ಇಲ್ಲಿ ಹಾರೆ ಮಾಡಾರ ಯಾರಂಗಾರ? ನನ್ಗೆ ನೀಗ್ತತಿ. ನಡಿ ಹಂಗಾರ, ಒಳಗ್ ಬಂದ್ಬಿಟ್ಟು ಬಾಂಡೆ ಅದ ತಿಕ್ ನಡಿ ಹಂಗಾರ. ಹೂವ ಆಯ್ಕೆ ನೀವ ಪಾರಕ್ಕಿಗೆ ಮಾತಿ ಹಂಗ ಅಂದ್ರ ನನಗ ಬರ್ತಾಳ. ನನ್ನ ಮನ್ಯಾಗ ಮಾಡಾಕ್ ಆಗ್ಲಾರ್ಕ ಕೈ ನೋವಂತೆ ಸುಳ್ಳು ಹೇಳಿ ಬಂದ್ ಕುಂತ್ರಿಲೇ, ಈಗ ನನಗ ಬಾಂಡೆ ತಿಕ್ಕಂತಾಳ. ಬಿಟ್ರೆ ಬಾಂಡೆ ತಿಕ್ಕಿಸ್ಕೊಂಡ ಬಿಡ್ತಾಳ ಈಕಿ. ಐ ಪಾರಕ್ಕ, ಅದ್ರಾಗ ಏನೈತೆ? ಆಜು ಬಾಜು ಮನಿಯಾರು ಇಂತಾದ್ರಾಗ ಆಗದೆ ಎಂತಾದ್ರಾಗ ಅಕ್ಕಾರ ಹೇಳು. ನಾ ಏನು ತಿಕ್ಕೊಡಕ್ ಒಲ್ಲೆಂತಿದ್ದಿಲ್ಲ ಪಾರಕ್ಕ, ಆದ್ರೆ ಏನ್ ಮಾಡ್ದೇವ, ನನ್ ಕೈ ಒಂದ್ ನೋವಾಗೈತಿ. ಅಯ್ಯ ಮಿಟಕ್ಲಾಡಿ, ಸೋಗ್ ಹೆಂಗ್ ಮಾಡ್ತಾಳ ನೋಡು. ಹಾರೆ ಮಾಡೋದಕ್ಕೈತಂತ ಕೈ ನೋವು ಅಂತ ಹೇಳ್ಕೊಂಡ್ ಅಡ್ಡಾಡ್ತಾ.
ಏನ ಅಂದಿಲ್ ಪಾರವಕ್ಕ? ಆ ದವಾಖಾನಿಗರ ತೋರಿಸ್ಕೋಬೇಕಿಲ್ಲ ಅನ್ನಕತ್ತಿದ್ನಿ. ಹೋಗಿದ್ನೇವ ಪಾರವಕ್ಕ? ಗುಳಿಗಿ ಕೊಟ್ಟಾನ್ ಡಾಕ್ಟ್ರ, ಏನು ಹಾರೆ ಮಾಡಕ್ ಹೋಗ್ಬೇಡ್ರಿ, ಒಳ್ಳು ಆಗೈತಿ ಅಂತ ಹೇಳ್ಯಾನ. ಚಂದಾಗೆ ತೋರಿಸ್ಕೋರ ಕಲ್ಲವ್ವ, ಮತ್ತ ಆಮೇಲೆ ನೋಡ್ ಕೈಗಿ ಮುರಿದಿರ್ದಿತ್ತ. ಅಂದಂಗ ನಿನ್ ಸೊಸಿ ಏನ್ ಮಾಡತ್ತಿದ್ಲ ಕಲ್ಲವ್ವ? ಅಕ್ಕಿ ಹಾರೆ ಮಾಡಾತಿದ್ಲಿ ಪಾರಕ್ಕ. ಚಲೋ ಆತ್ ನಡಿ ಹಂಗಾರ್, ನಂಗೂ ಹಾರೆ ಮಾಡಿ ಸಾಕಾಗೈತಿ. ನಿನ್ ಸೊಸಿ ಕಡೆ ಒಂದ್ ಕಪ್ ಚಾ ಮಾಡ್ಸ್ಕೊಂಡ್ ಕುಡಿನಂತಿಬ್ರು ಕೂಡಿ. ಅಲ್ಲ ಪಾರಕ್ಕ, ನಾನು ಈಕಿ ಮನಿಗ್ ಚಾ ಕುಡಿಯಾಕ ಬಂದ್ರೆ ಈಕೆ ನಮ್ಮ ಮನಿಗ್ ಹೋಗುಣ ತಾಳಲೇವ. ಪಾರಕ್ಕ ಹೋಗ್ಲಿ ಬಿಡೇವ, ಈಗೆದಕ್ ಚಾ, ಮತ್ ಸಂಜೆ ಕುಡಿನಂತ. ಅಯ್ಯ ಅದಂಗ ಕಲ್ಲವ, ಚಾ ಕುಡಿಯಬೇಕವ ನಾವೀಗ. ದಿನಾ ಇದ ಹೊತ್ತಿಗೆ ನನ್ ಸೊಸಿ ಕಡೆ ಚಾ ಕಾಸ್ಕೊಂಡ್ ಕುಡಿತಿದ್ವಿಲ್ಲ ನಾವ. ನಡಿ ನಡಿ ಹೋಗು ನಡಿ, ನಿನ್ ಮನಿ ಕಡೆನ ಹೋಗುನಂತ. ಏ ಪಾರಕ್ಕ ನಿಂದ್ರ ಇಲ್ಲೇ. ಯವ್ವ ಇವತ್ ನಮ್ಮ ಮನ್ಯಾಗ ಚಾ ಕುಡಿಲ ಬಿಡುದೇ ಇಲ್ಲಿಕ್ಕೆ.
ಉಶ್, ಪ್ಯಾಟಿಗೆ ಹೋಗಿ ಬರುಗುಟ್ಲೆ ಸಾಕಾತ್ ನೋಡು.
ಬರ್ರಿ ಬರ್ರಿ, ಈಗ ಬಂದ್ರೆ ಹೋದ ಕೆಲಸ ಏನಾತ?
ಹ್ಞೂ, ಆದಂಗ ಆತ. ಹೊಟ್ಟೆ ಹಸ್ದಂಗ ಆಗೈತಿ, ನಡಿ ಊಟಕ್ಕೆ ಕೊಡ್ ನಡಿ.
ನಡೀರಿ, ಉಪ್ಪಿಟ್ಟಾಯ್ತು ನಡೀರಿ, ತಿನ್ನಡೀರಿ.
ಮತ್ ಈಗೂ ಉಪ್ಪಿಟ್ಟ? ಮುಂಜಾನಾಗೂ ಅದ್ನ ತಿಂದ್ ಹೋಗೇನ್ ನಾನ.
ಅಯ್ಯ ಮುಂಜಾನೆ ತಿಂದು ಹೋದ್ರೆ ಏನಾತ, ಈಗೇನ್ ತಿನ್ಬೇಡ ಅಂತ ಅದು ಉಪ್ಪಿಟ್ಟು?
ಅಲ್ಲ, ಮಧ್ಯಾಹ್ನ ಆಗೈತಿ ಈಗ, ರೊಟ್ಟಿ ಗಿಟ್ಟಿ ಮಾಡ್ಬೇಕಿಲ್ಲೋ?
ಮಧ್ಯಾಹ್ನ ಆದ್ರ ಮಧ್ಯಾಹ್ನ ಉಪ್ಪಿಟ್ಟು ತಿನ್ಬಾರ್ದಂತ ಏನಾರ ನಿಯಮ ಐತ್ನಾ?
ನನ್ ಸೊಸಿ ಮೂರ್ ಹೊತ್ತು ಬೇರೆ ಬೇರೆ ಮಾಡ್ತಿದ್ಲ. ಮಧ್ಯಾಹ್ನ ಅಂದ್ರ ಬಿಸೆ ಬಿಸೆ ರೊಟ್ಟಿ ಮಾಡಿ ಹಾಕ್ತಿದ್ಲ. ಆಕೆ ಹೋದಾಗಿಂದ ರೊಟ್ಟಿ ಅನ್ನೋದು ಅಪ್ಪುರಿ ಆಗ್ಯಾವ ನೋಡು. ಹೊಟ್ಟಿಗೆ ಊಟನ ಚಲೋ ಆಗ್ವಲ್ದ.
ಅಂದ್ರ ನಾ ಏನು ಉಪವಾಸ ಇಟ್ಟೆನ ನಿಮ್ಮನ್ನ? ಏನ್ ನೀಗ್ತದ ಅದನ್ನ ಮಾಡಿ ಹಾಕಾತನಿ. ಇದನ್ನೆಲ್ಲ ನೀವು ಆಕಿನ್ ತವ್ರ ಮನಿ ಕಳ್ಸಕ್ಕಿಂತ ಮೊದ್ಲು ಯೋಚನೆ ಮಾಡ್ಬೇಕಿಲ್ಲ? ಆಯ್ತು ತವ್ರ ಮನಿ ಹೊಕ್ಕೇನಂದ್ಲಂತ, ಇವ್ರು ಹ್ಞೂ ಅಂದ್ರಂತ. ಹೇಳ್ ನೋಡ್ರಿ ಕುಣ್ಕೊಂತ ಹೋಗಿ ಕರ್ಕೊಂಬರೋಕಿನ. ಇಲ್ಲ ಆಕ್ ಬರೋ ಮಟ ನಾ ಏನ್ ಮಾಡಿ ಹಾಕ್ತಾನಲ್ಲ ಅದನ್ನ ತಿನ್ರಿ.
ಹಂಗಲ್ಲ, ನಾ ನಿನಗ್ ಬ್ಯಾರೆ ಏನ್ ಮಾಡಂದೇನಿ? ರೊಟ್ಟಿ ಅಷ್ಟ್ ಮಾಡಂದೇನಿ.
ರೊಟ್ಟಿ ಅಷ್ಟ್ ಮಾಡಿರ ಸಪ್ಪನ್ ರೊಟ್ಟಿ ತಿಂತೀರನ? ಅದಕ್ಕೆ ಪಲ್ಯ ಹೊಂದಿಸ್ಬೇಕು, ಮೊಸರು ಹೊಂದಿಸ್ಬೇಕು, ಒಂದ ಎರಡ ಅದಕ್ಕ. ನಂದ ನನಗ್ ಸಾಕಾಗೈತಿ ಇಲ್ಲಿ, ಕಾಲ್ ನೋವು ಬೆನ್ನು ನೋವು. ಉಪ್ಪಿಟ್ಟು ಮಾಡಿಟ್ಟೇನಿ, ತಿನ್ನಡಿರಿ.
ಏ ವಲ್ ಬಿಡ, ನಾ ಊಟ ಮಾಡಕವಲ್ಲಿ, ಯಾಕ ನನಗೆ ಉಪ್ಪಿಟ್ಟು ಸರಿ ಹೊಂದುದಿಲ್ಲ.
ಪೇಟಾಗ ಏನಾರ ತಿಂದ್ ಬಂದಿದ್ದೀರಿ, ಅದಕ್ಕ ಒಲ್ಲೆನಾತೀರಿ. ಹೆಂಗಿದ್ರು ಸೊಸಿ ಇಲ್ಲ ಅನ್ನೋದು ಗೊತ್ತೈತೆ, ಅಲ್ಲೇ ತಿಂದ್ ಬಂದಿದ್ದೀರಿ ಹೊಟ್ಟೆ ತುಂಬ.
ಅಲ್ಲ, ಪ್ಯಾಟೆಗೆ ಏನಾರ ತಿಂದ್ ಬಂದ್ ರೊಟ್ಟಿ ಕೇಳ್ತೇನೆ ನಾನು?
ಯಾರಿಗ್ ಗೊತ್ತ, ಹಂಗ ಸುಮ್ಮ ಮ್ಯಾಗಿನ್ ಮತ್ತೆ ಕೇಳಿದ್ರ.
ಅಲ್ಲ, ಈಕಿನ ಊಟ ಕೊಡಂದ್ರು ಒಂದಂತಾಳ, ಒಲ್ಲೆ ಅಂದ್ರು ಒಂದಂತಾಳ. ಆತ್ ನಡಿ, ಉಪ್ಪಿಟ್ಟ ತಿಂತಾನೆ, ಕೊಡ ನಡಿ ಅದ್ನ.
ನಾ ಬ್ಯಾಡ ಅಂದ್ರು ಆ ಸೋಗ್ಲಾಡಿನ ತವ್ರ ಮನಿ ಕಳಿಸ್ಕುಂತಾರ. ಆಕಿ ಬರು ಮಟ ಮೂರ್ ಹೊತ್ತು ಉಪ್ಪಿಟ್ಟ ತಿನ್ನಿಸ್ತಾನೆ ಇವ್ರಿಗೆ. ಪಾರಕ್ಕ ಪಾರಕ್ಕ, ಐ ಬಾರಕಲ್ಲವ, ಏನ್ ಮಾಡ್ಕೊಂಡೆ ಪಾರವಕ್ಕ ನೀನು? ನೀನ್ ಮಧ್ಯಾಹ್ನದಾಗರ ಚಲೋ ಇದ್ಯಾ ಪಾರವಕ್ಕ, ಇಂಥದ್ ಆಗ್ಬಾರ್ದಿತ್ತಿವ ನಿನಗ. ಇನ್ ಹೆಂಗೇವ ಇನ್ ಮುಂದೆ? ಅಲ್ಲಿ ಲೇಕಲ್ಲವ, ನನಗೇನ ಆಗ್ಬಾರ್ದ ಆಗೈತನಾರಂಗ್ ಮಾತಾಡ್ತೀಯಲ್ಲಿ ನೀನು? ಏನೇ ಒಂದಿಟ್ಟು ಜೋಲ್ ತಪ್ಪಿದ್ದೇನಿ, ಕಾಲ್ ನೋವು ನಡ ನೋವು ಆಗೈತಿ. ಒಂದ್ 8 ದಿನ ಕುಂತ್ಕೊಂಡ ರೆಸ್ಟ್ ತಗೊಂಡೆ ಅಂದ್ರ ಹೊಕೈತಲ್ಲ. ಬಾಳ್ ನೋವು ಆಗೈತನ ಪಾರವಕ್ಕ? ಹೂನ ಕಲವ, ಬಾಳ್ ನೋವು ಆಗೈತಿ, ಕಾಲಂತ್ರು ಎತ್ತಾಕ ಬರ್ವಲ್ ನೋಡ್. ಐ ಮತ್ ಆಗುದ್ ಬಿಟ್ಟಿತನ ಪಾರವಕ್ಕ, ದೊಡ್ಡ ಆಳದಿ ಮತ್ ಬಿದ್ದಿ ಕಾಲ್ ನೋವು ಆಗೈತ ಪಸಂದ. ಹಂಗ ಇದ್ದಾಗ ಎತ್ತಿಡಾಕಿದ್ದಿಲ್ಲ, ಮತ್ ನೋವು ಆಗೈತಿ ನೀ ಈಗ ಎತ್ತಿಡಾಕತ್ತನ? ಅಲ್ಲಿ ಲೇಕಲ್ಲವ, ನಾ ಏನ್ ಅಷ್ಟು ತಪ್ಪದನ? ಹೆಂಗ್ ಮಾತಾಡ್ತೀಯ ನೀನು? ಆರಾಮದು ಇದ್ರ ಕುಂತಲ್ಲ ಕುಂದ್ರಾಕಲ್ಲ ನಾನು, ಜಿಂಕಿ ಹಂಗ ಓಡಾಡಕ್ ನಾನು. ಏ ಹೌದ್ ಬಿಡ ಪಾರವಕ್ಕ, ನನಗ ಗೊತ್ತಿದ್ದಿಲ್ವಾ ನೀ ಬಿದ್ದಿದ್ದೆ? ನಿನ್ ಸೊಸಿ ಹೇಳಿಳಂಗಾರ ನನಗ. ಅದ ಗೊತ್ತ ನನಗ, ನಿನಗೇನಿದ್ರು ನಮ್ಮ ಮನ್ಯಾಗಿನ ಸುದ್ದಿ ಮುಟ್ಟಿರ್ತಂತ ಹೇಳಿ. ಅದಕ್ಕೆ ಟೈಮ್ ನೋಡಕತ್ತಿದ್ ನಾನು, 12 ಆದ್ರೂ ಇನ್ನ ಬರ್ಲಿಲ್ಲ ಈ ಕಲ್ಲವ್ವ, ಎದಕ್ ಬಿದ್ದಿ ಏನಾತು ಅಂತ ಹೇಳಿ ವಿಚಾರ್ಸಾಕಂತ ಹೇಳಿ.
ಅಲ್ಲೇ ಕಲವ, ನಾ ಬಿದ್ದ ಕಾಲು ನಡ ಮುರ್ಕೊಂಡಿದ್ ಗೊತ್ತೈತಿಲ್ಲ ನಿನಗೆ? ಮತ್ತೆ ಹಂಗ ಬಂದಿಯಲ್ಲ ನೋಡಾ, ಕೈಯಾಗ ಏನು ಇಲ್ಲ. ಹಿಂಗ ಖಾಲಿ ಕೈ ಬೀಸ್ಕೊಂತ ಬರುದು ನೋಡಾಕ ಆರಾಮಿಲ್ದಾರ್ನ? ಅಯ್ಯ ಪಾರಕ್ಕ, ತರಾಕೆ ನಾನು. ಆರಾಮಿಲ್ದಾಗ ಏನ್ ತಿಂತಿ ಹೇಳಿ ನೀನು? ಅದಕ್ಕೆ ಏನೂ ತರ್ಲಿಲ್ವಾ ನಾನು. ಮೊದ್ಲೇ ಡಾಕ್ಟರ್ ಗುಳಿಗೆ ಒಂದು ಕೊಟ್ಟಿರ್ತಾರ, ಆ ಗುಳಿಗೆ ತಗೊಂಡ್ಮೇಲೆ ಎಲ್ಲಿ ತಿನ್ನಾಕ ಹೊಕ್ಕೈತೆ ಹೇಳು? ಅಲ್ಲ ಬಿಡಾಡಿ, ಆರಾಮಿಲ್ದಾಗ ಏನು ತಿನ್ನುದಿಲ್ಲ ಅಂತ ರೊಕ್ಕ ಖರ್ಚಕ್ಕ ನಾನು ಅದಕ್ಕೆ ತರ್ಲಿಲ್ಲ ಅಂತ ಹೇಳು. 1 ರೂಪಾಯಿ ಬಿಚ್ಚಾಕಲ್ಲ ನೋಡು, ಎಲ್ಲ ಮಾತ್ನಾಗ ಮುಗಿಸೋಕಾಳ. ನಾ ಕೈಲಿಂದ ತರೋದೇನು ಹೇಳ್ಬೇಡ್ರಕಿಗೆ. ಇನ್ನ ನಮ್ಮ ಮನ್ಯಾಗ ತಿನ್ನುದು ಉಣ್ಣುದು ನಮ್ಮ ಮನ್ಯಾಗ ತಗೊಂಡ್ ಹೋಗುದು ಅಂದ್ರ ಹೆಂಗ್ ಓಡಿ ಬರ್ತಾಳಂದಿ. ಈಗ ಬೇಕಂದ್ರ ನೋಡ್ರಿ, ನಾ ಒಂದ ಮಾತ ಚಾ ಕುಡಿತೀನ ಕಲ್ಲವ ಅಂದ್ಬಿಟ್ಲೆ ಹೆಂಗ್ ಹೂ ಅಂತಾಳ ನೋಡ್ರಿ ಆಕೆ. ಅನ್ನಂಗ ಚಾದು ಕುಡಿತೇನೆ, ಏನ್ ಮನ್ಯಾಗ ಕುಡ್ದು ಬಂದಿಯಾ? ಐ ಪಾರಕ್ಕ, ಅದ ಮುಂಜಾನೆ ಕುಡ್ದಿದ್ನಿ. ನೀ ಇಷ್ಟ್ ಕೇಳಾಕತ್ತಿ ಅಂದ್ರ ಹೇಳಂಗಾರ ನಿನ್ ಸಸಿ ಕಾಸಾಕ್. ಹೇಳಿಲ್ಲ ನಾ ನಿಮಗ? ಅದಕ್ಕ ಬರೋದಕ್ಕಿಲ್ಲೇ ಸುಳ್ಳ ನನ್ನ ಕಾಲ್ ನೋವು ನೆವ ಮಾಡ್ಕೊಂಡು ಬಂದಾಳ.